Hello hi friends, welcome back to South Girl Radhika YouTube channel. So ನೀವೆಲ್ಲರೂ ಹೆಂಗದೀರಿ? ನಾನಂತೂ ಭಾಳ ಆರಾಮದೀನಿ. ಹೋಪ್ ನೀವೆಲ್ಲರೂ ಆರಾಮದೀರಂತ ಅನ್ಕೋತೀನಿ. ಸೊ ಇವತ್ತು ನಾ ಬೆಳಗ್ಗೆಯಿಂದನ ವ್ಲಾಗ್ ಶುರು ಮಾಡಿದ್ನಿ. ಲೈಕ್ ಊರಿಗೆ ಬಂದಿದ್ನಲ್ಲ ಅವತ್ತು, ಸೊ ಅದಕ್ಕಂತ ಹೇಳಿ ಹೆಂಗೋ ಆರುಷಿನೂ ಬಂದಿದ್ಲ. ಈಕಿ ಬಂದ್ಲಂದ್ರೆ ಭಾಳ ಖುಷಿ ಆಗ್ತೈತಿ, ನಮ್ಮ ಮನೆ ಮಹಾಲಕ್ಷ್ಮಿ ಈಕಿ. ಸೊ ಬೆಳಿಗ್ಗೆ ಇಬ್ಬರಿಗೂ ನಾನೇ ಎರ್ದೀನಿ ಇವತ್ತು, ನಾ ಸ್ವಾದ್ರತ್ತಿ ಈಕಿಗ. ಸೊ ಅದಕ್ಕಂತ ಹೇಳಿ ಇವತ್ತು ನಾನು ಇಬ್ರಿಗೂ ಎರ್ದೀನಿ. ಸೊ ನಾಷ್ಟ ಎಲ್ಲ ಮಾಡಿ ಇಬ್ಬರು ಸ್ವೀಟ್ ಕೊಟ್ಟಿದ್ವೆ. ಸೊ ಅದಕ್ಕೆ ನಮ್ಮ ಆರುಷಿ ಅವನಿಗೆ ಪೇಡೆ ತಿನ್ಸ್ಕೊಂತನ ಕುಂತಾಳ. ಸೊ ಫುಲ್ ಖುಷಿ ಆಗತೈತಿ, ಯಾಕಂದ್ರೆ ಅಲ್ಲಿ ಅಮ್ಮು ಜೊತೆ ಯಾರೂ ಇರಂಗಿಲ್ಲಲ್ಲ, ಸೊ ಮಕ್ಕಳ ಜೊತೆ ಇರ್ಬೇಕಂತ ಆಸೆ ಪಡ್ತಾನ. ಸೊ ಇಷ್ಟೆಲ್ಲ ಮುಗಿಸ್ಕೊಳಕತ್ತೀವಿ. ಒಂದು ಸ್ವಲ್ಪ ಲಕ್ಷ ನಾವೆಲ್ಲರ ಬ್ಯಾರೆ ಕಡೆ ಹಾಕಿದ್ವಿ ಅಂದ್ರೆ ಮುಗೀತು, ನಮ್ಮ ಆರುಷಿ ಬಂದ ಬಿಟ್ಟಿರ್ತಾಳ. ಈ ಉಳ್ಳಾಗಡ್ಡಿ ಮತ್ತು ಇದು ಬೆಳ್ಳುಳ್ಳಿ ಅದು ಇಟ್ಟಿರ್ತೀವಲ್ಲ ಆ ಬುಟ್ಟಿ ಕಡೆ, ಒಟ್ಟು ಏನಂದ್ರೆ ಉಳ್ಳಾಗಡ್ಡಿನ ತೆಗೆದ ಬೆಳ್ಳುಳ್ಳಿನ್ಯಾಗ ಹಾಕೋದ, ಬೆಳ್ಳುಳ್ಳಿ ತೆಗೆದ ಉಳ್ಳಾಗಡ್ಡಿನ್ಯಾಗ ಹಾಕೋದ, ಬರೀ ಇಂಥವ ನಮಗೆ ಡಬಲ್ ಡಬಲ್ ಕೆಲಸ ಮಾಡಿಸೋದು. ಆಮೇಲೆ ಕಸ ಹುಡ್ಕೊಂತ ಹೋಗಿರ್ತೀವಿ, ಹಿಂದೆ ಏನರ ತಿನ್ಕೊಂತ ಬಾಯಾಗ ತಿನ್ನೋದು, ಆಮೇಲೆ ಉಗುಳ್ಕೊಂತ ಮಾಡ್ಕೊಂತ ಬರ್ತಿರ್ತಾಳ. ಅವ್ರ ಅಪ್ಪ ಅಂತೂ ಒಂದು ಹತ್ತು ಸರ್ತಿ ಕಸ ಹುಡ್ದು ಹುಡ್ದನ ಸಣ್ಣ ಆಗಾಕತ್ತಾನ ಮನ್ಯಾಗ. ಸೊ ಇಂಥವೆಲ್ಲ ನೋಡಾಕಂತ್ರು ಭಾಳ ಖುಷಿ ಇರ್ತೈತಿ. ಹೊಲದ ಜೋಳ ಬಂದಿದ್ವಲ್ಲ, ಸೊ ಅವನ್ನೆಲ್ಲ ಬೆಳಗ್ಗೆ ಏಳು ಗಂಟೆ ಸುಮಾರಿಗೆ ನಮ್ಮ ಮಮ್ಮಿ ಹೋಗಿ ಒಣ ಹಾಕಿ ಬಂದಾರ. ಲೈಕ್ ಆಮೇಲೆ ತೂರಿ ಕೇರಿ ಇಡ್ಬೇಕಂತ ಹೇಳಿ. ಸೊ ನೋಡಾತಿರಲ್ಲ, ಇದು ಸುಮಾರು ಹನ್ನೊಂದು ಗಂಟೆ ಏನೋ ಆಗಿತ್ತು ನಾವು ಬಂದಿದ್ದೆ ಇಲ್ಲಿ ನೋಡಾಕ. ಇಷ್ಟು ಬಿಸಿಲೈತಿ, ಇಷ್ಟು ಭಯಂಕರ ಬಿಸಿಲೈತಲ್ಲ, ಲೈಕ್ ಈಗಂತೂ ಇದನ್ನು ಹಸ ಮಾಡಕ್ಕೆ ಸಾಧ್ಯನೇ ಇಲ್ಲ. ಇವು ಸುಮಾರು ಅರವತ್ತೈದರಿಂದ ಎಪ್ಪತ್ತು ಕೆ ಜಿ ಏನೋ ಅದಾವ. ಫುಲ್ ಒಂದು ಗುಣಿ ಚೀಲ ಏನು ಬರ್ತೈತಲ್ಲ ದೊಡ್ಡದು, ಅಷ್ಟು ದೊಡ್ಡ ಚೀಲದಷ್ಟ ಇವು ಇದ್ವ. ಸೊ ಒಣ ಹಾಕಿ ಲೈಕ್ ಈ ಒಂದು ವರ್ಷಕ್ಕಂತೂ ಇದು ಆಗ್ತಾವ ನಮಗಂತ ಹೇಳಿ ಇವನ್ನ ಮೊದಲು ಒಣ ಹಾಕಿ ಚೆನ್ನಾಗೆ ಕೇರಿ ಅದು ಇಟ್ವಿ ಅಂದ್ರೆ ಮಳೆಗಾಲನ್ಯಾಗ ಅದು ಚಲೋ ಆಗ್ತೈತಿ. ಆ ಟೈಮ್ನ್ಯಾಗ ಒಣಗ್ಸಕ್ಕೆ ಆಗೋದಿಲ್ಲಲ್ಲ, ಅದಕ್ಕೆ ಈಗ ಸ್ಟೋರ್ ಮಾಡಾಕ ನಾವು ಹಾಕಿದ್ವಿ. ಬಟ್ ಬಿಸಿಲು ನೋಡಿ ಹೆಂಗೆ ಅನ್ನಿಸ್ತಂದ್ರೆ ಹೊಟ್ಯಾಗ ರೂಮ್ ಅನ್ಸ್ಬಿಡ್ತು. ಇಷ್ಟು ಬಿಸಿಲಾಗ ಏನರ ಇವನ್ನ ಕೇರ್ಕೊಂತ ಕುಂತ್ವಿ ಅಂದ್ರೆ ಮುಗ್ದ ಹೋತ, ಸಾಧ್ಯನ ಆಗೋದಿಲ್ಲ ಅಂತ ಹೇಳಿ ಮನೆಗೆ ಹೋಗೋಣ ಅನ್ನೋ ಮಟ್ಟ ಅಂದ್ರೆ ಅಮ್ಮು ಒಂದು ಸ್ವಲ್ಪ ಟ್ರ್ಯಾಕ್ಟರ್ ತಂದಿದ್ನ, ಇದ್ರನ್ಯಾಗ ಸ್ವಲ್ಪ ಆಡ್ತೀನಂತಂದ. ಸೊ ಆಡ್ ಅಂತ ಹೇಳಿ ಒಂದು ಐದು ನಿಮಿಷ ಅವನಿಗೆ ಬಿಟ್ಟೆ ನಾನು ಅಷ್ಟೇ, ಯಾಕಂದ್ರೆ ಬಿಸಿಲು ತಡ್ಕೊಳಕ್ಕೆ ಆಗತ್ತಿರ್ಲಿಲ್ಲ. ಏಕ್ದಮ್ ರಾತ್ರಿ ಥಂಡಿ ಅನ್ನಿಸ್ತೈತಿ, ಆಮೇಲೆ ಮಧ್ಯಾಹ್ನ ಹೊತ್ತು ಬಿಸಿಲು ಅನ್ನಿಸ್ತೈತಿ ಅಂತ ಹೇಳಿ ನಾನು ಮನೆಗೆ ಬಂದುಬಿಟ್ಟೆ. ಮನೆಗೆ ಬಂದು ಊಟ ಅದು ಮಾಡಿ ಒಂದು ಸ್ವಲ್ಪ ರೆಸ್ಟ್ ಮಾಡಿದ್ವಿ. ಮತ್ತು ಇವ್ರ ಜೊತೆ ಆಟ ಅದು ಆತ. ಸಂಜೆಗೆ ಒಂದು ನಾಲ್ಕೂವರೆ ಸುಮಾರು ಆಗಿತ್ತು ನೋಡ್ರಿ. ನಾಲ್ಕೂವರೆ ಸುಮಾರಕ್ಕೆ ಇಲ್ಲಿ ನಾನು ಮಮ್ಮಿ ಇಬ್ಬರು ಕೇರಾಕತ್ತೀವಿ. ಯಾಕಂದ್ರೆ ಇದ್ರನ್ಯಾಗ ಹೊಟ್ಟದು ಇರ್ತೈತಲ್ಲ, ಮತ್ತು ನುಷಿ ಅದು ಆಗಿರ್ತಾವ ಮಾಡಿರ್ತಾವಲ್ಲ, ಅವನ್ನೆಲ್ಲ ಕೇರಿ ಹಸ ಮಾಡಾಕತ್ತಿದ್ವಿ. ಅಂದ್ರೆ ದೊಡ್ಡ ದೊಡ್ಡ ಹಳ್ಳ ಏನಿರ್ತಾವಲ್ಲ ಅವನ್ನಷ್ಟೇ ಈಗ ಆರ್ಸಾತಿದ್ವಿ. ಯಾಕಂದ್ರೆ ಸ್ವಚ್ಛ ಫುಲ್ ಕ್ಲೀನ್ ಮಾಡಾಕಂತ್ರು ಆಗಂಗಿಲ್ಲ, ಭಾಳ ಅದಾವ. ಮತ್ತೊಂದು ಏನಂದ್ರೆ ನಾವು ಒಂದು ಹತ್ತು ಹತ್ತು ಕೆ ಜಿ ಏನು ಬೀಸ್ತಿರ್ತೀವಲ್ಲ ಆ ಟೈಮ್ನಾಗ ಹಸ್ ಮಾಡಿ ಮತ್ತು ಹಿಟ್ಟು ಬೀಸ್ಬೋದು ಅಂಥೇಳಿ. ಈಗ ಜಸ್ಟ್ ಕೇರಿ ಏನೇನು ಅದಾವಲ್ಲ, ಜೊಂಡದು ಇರ್ತಾವಲ್ಲ, ಅವನ್ನೆಲ್ಲ ತೆಗ್ಯಾತಿದ್ವಿ. ನೋಡಾತಿರಲ್ಲ ಎಷ್ಟು ಚಂದ ನಾನು ಮಮ್ಮಿ ಇದು ಮಾಡ್ಕೊತ ಕುಂತೀವಿ. ಲೈಕ್ ಇವೆಲ್ಲ ಒಂದು ಹಳೆ ಕಾಲದ ನೆನಪುಗಳ್ಗತ್ಲೆ ಆಗ್ಯಾವ. ಇವತ್ತಿನ ದಿವ್ಸಕ್ಕೆ ತೊಗೊಂಡು ಬರ್ರಿ, ಬೀಸ್ರಿ, ಯೂಸ್ ಮಾಡಿರಿ, ಇಲ್ಲಾಂದ್ರೆ ಏನು ರೆಡಿಮೇಡ್ ತೊಗೊಂಡು ಬರೋದ ಯೂಸ್ ಮಾಡೋದು ಮಾಡ್ತಿರ್ತಾರೆ. ಬಟ್ ಇದೆಲ್ಲ ಮೆಮೊರಿ ಭಾಳ ಚಲೋ ಇರ್ತಾವ. ಇನ್ನು ಹಳ್ಳಿ ಕಡೆ ಹೋದ್ವಿ ಅಂದ್ರೆ ಅವ್ರಂತೂ ಫುಲ್ ರಾಶಿ ಮಾಡ್ದಾಗ ನೋಡ್ಬೇಕಾ, ಎರಡು ಕಣ್ಣು ಸಾಲಂಗಿಲ್ಲ. ಲೈಕ್ ರೈತ ಪಟ್ಟಿರೋ ಒಂದು ಕಷ್ಟಕ್ಕೆ ಆ ಒಂದು ಫಸಲ್ ಬಂದಾಗ ಏನು ಖುಷಿ ಇರ್ತೈತಲ್ಲ, ಅದನ್ನು ನೋಡ್ಬೇಕು, ಅನ್ಭೋಗಿಸ್ಬೇಕು ಹೊರತು ಅದನ್ನು ಬೇರೆ ರೀತಿಯಿಂದ ಸಾಧ್ಯನ ಆಗಂಗಿಲ್ಲ. ಸೊ ಇದನ್ನೆಲ್ಲ ಕ್ಲೀನ್ ಮಾಡ್ಕೊಂಡು ಮಾಡ್ಕೊಂಡು ಹತ್ತತ್ರ ಏನಿಲ್ಲ ಅಂದ್ರೂ ಆರೂವರೆ ಏಳು ಗಂಟೆ ಆಗಕ್ಕೆ ಬಂದುಬಿಟ್ಟಿತ್ತು. ಸೊ ಲಾಸ್ಟಿಗೆ ಇಷ್ಟು ಉಳ್ದಿದ್ದು ನೋಡ್ರಿ. ಇದನ್ನು ಮಮ್ಮಿ ಏನಂತಂದ್ಲ, ನಾ ಮಾಡ್ತೀನಿ ನೀ ಹೋಗಂತಂದ್ರೆ. ಯಾಕಂದ್ರೆ ಆ ಧೂಳಿಗೆ ಏನಾಗ್ಬಿಟ್ಟೈತಂದ್ರೆ ಫುಲ್ ಮೈಯೆಲ್ಲ ಒಂಥರ ತುರ್ಕಿ ಬಂದಂಗೆ, ಒಂದು ಮೂಗ್ನಾಗದು ಧೂಳು ಹೋಗಿ ಒಂಥರ ಶೀತ ಬಂದಂಗೆ ಆಗ್ಬಿಟ್ಟೈತಿ. ಇಲ್ಲಿ ನೋಡ್ರಿ ಆರೂವರೆ ಸುಮಾರಿಗೆ ಆಗೈತಿ, ಫುಲ್ ಕತ್ಲು ಕವ್ಯಾಕೆ ಬಂದೈತಿ. ಇಷ್ಟೋ ಮಟಾನು ನಾನು ಮಮ್ಮಿ ಇವನ್ನ ಹಸ್ ಮಾಡ್ಕೊತನ ಕುಂತಿದ್ವಿ. ಆದ್ರೆ ಏನೇ ಹೇಳ್ರಿ, ಏನೇನ್ರ ಮಾತಾಡ್ಕೊಂತ ಈ ಥರ ಕ್ಲೀನ್ ಮಾಡೋದ, ಮನೆ ಕೆಲಸ ಮಾಡ್ಕೊಳ್ಳೋದ್ರನ್ಯಾಗ ಭಾಳ ಖುಷಿ ಐತಿ. ಸೊ ಮಮ್ಮಿ ಅವೊಂದು ಎರಡು ಕೆ ಜಿ ಏನೋ ಇದ್ವು, ಅದನ್ನು ನಾ ಮಾಡ್ಕೊಂಡು ಬರ್ತೀನಿ, ನೀ ಹೋಗಿ ಸ್ನಾನ ಮಾಡಂತಂದ್ರೆ ನಾನು ಮನೆಗೆ ಬಂದು ಸ್ನಾನ ಮಾಡಿದ್ನಿ. ಅಲ್ಲಿ ಮಟ್ಟ ನೋಡಿದ್ರೆ ಅವ್ರ ಅತ್ತಿ ಅಮ್ಮಗೆ ಸ್ನಾನ ಮಾಡಿಸಿ ಕುಂದ್ರಿಸಿದ್ರು. ಕೇಕ್ ತಿನ್ಕೊಂತ ಕುಂತಾನ, ಫುಲ್ ಮಜಾ ಮಾಡ್ತಾನೆ ಇಲ್ಲಿ ಬಂದ್ರೆ. ಒಟ್ಟೇನು ಯಾರ್ದು ಭಯ ಇರಂಗಿಲ್ಲ ಇಲ್ಲಿ ಬಂದ್ರೆ, ಅಜ್ಜ ಅಜ್ಜಿ ಅತ್ತಿ ಮಾವ ಎಲ್ಲಾರ್ದು ಪ್ರೀತಿ ಸಿಗ್ತೈತಿ. ಸೊ ರಾತ್ರಿ ಜಲ್ದಿನ ಊಟ ಮಾಡ್ತೀವಿ ನಾವು. ಊಟ ಅದು ಮಾಡಿದ ತಕ್ಷಣ ನಮ್ಮ ತಮ್ಮ ಹೋಗಿ ಐಸ್ ಕ್ರೀಮ್ ತಂದಿದ್ನ. ಸೊ ಎಲ್ಲರೂ ಐಸ್ ಕ್ರೀಮ್ ತಿಂದ ತಕ್ಷಣ ಇವರಿಬ್ಬರದು ಮತ್ತೆ ಶುರು ಆತ. ಲೈಕ್ ಗೊಂಬೆ ಎಲ್ಲ ತೊಗೊಂಡು ಆಟ ಆಡೋದು. ಒಟ್ಟು ನಮ್ಮ ಆರುಷಿಗೆ ಫೋನ್ ಒಳಗೆ ಬೆಳಕು ಬರ್ಬೇಕು, ಅದನ್ನು ಹಿಚ್ಗೆ ಆಡ್ಕೊಂತ ಕುಂದ್ರೋದ, ಇಲ್ಲಾಂದ್ರೆ ರಿಮೋಟ್ ಒತ್ತೋದ, ಬರೀ ಇಂಥವ ಕೆಲಸ ಮಾಡ್ತಾಳು. ಇವು ಇಕ್ಕಿವ ಒಂದೆರಡು ಗೊಂಬೆ ಅದಾವಿಲ್ಲಿ, ಅವನ್ನೆಲ್ಲ ತೊಗೊಂಡು ಆಟ ಆಡೋದ, ನಕ್ರ ಮಾಡೋದ, ಮೂಗು ತೋರಿಸೋದ, ಬರೀ ಇಂಥವ ಮಾಡ್ಕೊಂಡು ಕುಂದಿರ್ತಾಳೆ. ಆದ್ರೆ ಭಾಳ ಅಂದ್ರೆ ಭಾಳ ಖುಷಿ ಆಗ್ತೈತಿ. ಲೈಕ್ ನಮ್ಮ ಅಜ್ಜಿ ಅಂತ ನಾ ಅನ್ಕೋತೀವಲ್ಲ ಈಕಿನ್ನ, ಆಕಿನೂ ಸೇಮ್ ನಮ್ಮ ಅಜ್ಜಿಗತ್ಲೆನ ಅನ್ನಿಸ್ತಾಳೆ ನಮ್ಗೆ, ಆಕಿ ಮಾಡೋ ರೀತಿ ಎಲ್ಲ. ಸೊ ನಮಗೂ ಭಾಳ ಅಂದ್ರೆ ಭಾಳ ಖುಷಿ ಆಗ್ತೈತಿ. ಸೊ ಎಲ್ಲರಿಗೂ ಬರೀ ಅಣ್ಕಿಸುವಂಥ ಕೆಲಸ ಮಾಡ್ತಾಳೆ, ಇಮಿಟೇಟ್ ಮಾಡಕ್ಕೆ ನೋಡ್ತಾಳೆ ಎಲ್ಲಾರ್ಗು. ಸೊ ಇದಾದ ತಕ್ಷಣ ಸಾಂಗ್ಸ್ ಅದು ಹಚ್ಚಿದ್ವಿ, ಫುಲ್ ಡ್ಯಾನ್ಸ್ ಮಾಡಾಕತ್ರ. ಈಕೀಗ ಅದು ದುನಿಯಾ ವಿಜಯ್ ಸಾಂಗ್ ಐತಲ್ಲ, I love you ಕಣೆ, ಆ ಸಾಂಗ್ ಹಚ್ಚಿದ್ರೆ ನಮ್ಮ ಆರುಷಿಗೆ ಭಾಳ ಅಂದ್ರೆ ಭಾಳ ಪ್ರೀತಿ. ಇಲ್ಲಿ ನೋಡ್ರಿ ಹಿಂಗೆ ಕುಂತು ಬಿಡ್ತಾಳೆ ಡ್ಯಾನ್ಸ್ ಮಾಡ್ಕೊಂತ. ಆದ್ರೆ ಹಿಂದಿಂದ ನಮ್ಮ ಅಮ್ಮನೂ ಡ್ಯಾನ್ಸ್ ಮಾಡಾಕತ್ ಬಿಟ್ಟಾನ. ಇವ್ನಿಗೆ ಒಟ್ಟು ಯಾವ್ದಾರ ಹಾಡು ಹಚ್ಚಿರಿ ಒಟ್ಟು ನಾ ಡ್ಯಾನ್ಸ್ ಮಾಡ್ಬೇಕು ಅನ್ನೋದು ಅವಂದು ಇಂಟೆನ್ಷನ್. ಸೊ ಇಬ್ಬರು ಸೇರಿ ಭಾಳ ಅಂದ್ರೆ ಭಾಳ ಮಜಾ ಮಾಡಾಕತ್ರ. ನಮ್ಮ ಆರುಷಿ ಈಗ ಒಂದು ವರ್ಷ ಒಂದು ತಿಂಗಳದಕ್ಕೆ ಅದಾಳ, ಈಗ ಒಂದು ಸ್ವಲ್ಪ ಸ್ವಲ್ಪ ಹೆಜ್ಜೆ ಇಡೋದ ಮಾಡಾಕತ್ತಾಳ. ಏನೇ ಹೇಳ್ರಿ, ಈ ಥರ ಮನೆಗೆ ಎಲ್ಲರೂ ಬಂದಾಗ ಭಾಳ ಖುಷಿ ಅನ್ನಿಸ್ತೈತಿ. ಲೈಕ್ ಅಲ್ಲಿ ಕೈಗಾನಾಗ ನಾನು, ಸಂತೋಷ್, ಅಮ್ಮ ಮೂರ ಮಂದಿ ಇರ್ತೀವಿ. ಆಮೇಲೆ ನಮ್ಮ ವೈನಿ ಕೆಲ್ಸಕ್ಕದು ಹೋಗ್ತಾರೆ. ಇಲ್ಲಿ ಏನಾಗ್ತೈತಿ, ಪಪ್ಪ, ಮಮ್ಮಿ, ವೈನಿ, ನಮ್ಮ ಅಣ್ಣ, ನಮ್ಮ ಆರುಷಿ, ನಾನು, ಅಮ್ಮು, ನಮ್ಮ ತಮ್ಮ ಎಲ್ಲರೂ ಇದ್ದಾಗ ಏನೋ ಒಂಥರ ಫೀಲ್ ಗುಡ್ ಅಂತ ಅನ್ನಿಸ್ತೈತಿ. ಲೈಕ್ ಇದು ನಮ್ದು ಪ್ಲೇಸ್, ಇಲ್ಲೇ ಐತಿ ನಮ್ದು ಎಲ್ಲಾನು ಅಂತ ಅನ್ನಿಸ್ತೈತಿ. ಮತ್ತು ಫ್ಯಾಮ್ಲಿ ಅನ್ನೋದು ದೊಡ್ಡ ಸ್ಟ್ರೆಂತ್ ಆಗ್ತೈತಿ ನಮ್ದು. ಲೈಕ್ ಅವ್ರ ಇವ್ರ ಕಡೆ ಏನೋ ಹೇಳ್ಬೇಕಂತ ಏನು ಅನ್ಸಂಗಿಲ್ಲ. ಲೈಕ್ ಮನ್ಯಾಗಿನವ್ರು ಇದ್ರೆ ಸಾಕು, ನಮ್ಮ ಒಂದು ದೊಡ್ಡ ಶಕ್ತಿ ಅಂತ ಫೀಲ್ ಮಾಡ್ತೈತಿ. ಇವತ್ತಿನ ದಿವ್ಸಕ್ಕೆ ಮಕ್ಕಳದ ಆಟ ಗೀಟ ನೋಡೋಕ್ಕಾಗ್ಲಾರ್ದ ಎಷ್ಟು ಮಂದಿ ಭಾಳಷ್ಟು ಬ್ಯುಸಿ ಇರ್ತಾರೆ. ಬಟ್ ನಾ ಅಂತೂ ನಿಮ್ಗೆ ಹೇಳ್ತೀನಿ, ಸ್ವಲ್ಪ ಟೈಮ್ ತಗೋರಿ. ಲೈಕ್ ಬೇಬಿದು ಪ್ರತಿಯೊಂದು ಮೂಮೆಂಟು ಭಾಳ ಅಂದ್ರೆ ಭಾಳ ಇಂಪಾರ್ಟೆಂಟ್ ಆಗ್ತೈತಿ. ಲೈಕ್ ಅದು once we lost means lost ಅಂತ ಅನ್ಸ್ಬಿಡ್ತೈತಿ. ಲೈಕ್ ನಮ್ಮ ಆರುಷಿ ನಡೆಯತ್ತಿರೋದು ನೋಡಕ್ಕೆ ಭಾಳ ಅಂದ್ರೆ ಭಾಳ ಖುಷಿ ಐತಿ. ಪುಟ್ ಪುಟ್ ಹೆಜ್ಜೆ ಇಡ್ತಾಳೆ, ಧಬಕ್ ಅಂತ ಹೇಳಿ ಬೀಳ್ತಾಳೆ ಮತ್ತು ಭಾಳ ಹುಷಾರಿರ್ತಾಳೆ. ಲೈಕ್ ಬಿದ್ದು ಪೆಟ್ಟದು ಮಾಡ್ಕೊಳಂಗಿಲ್ಲ, ಆರಾಮಾಗಿ ಕುಂದ್ರು ಅದ ಒಂದು ನಾಲ್ಕು ಹೆಜ್ಜೆ ಇಡೋದು ಅದು ಮಾಡ್ತಿರ್ತಾಳೆ. ಸೊ ಇಷ್ಟಿತ್ತ ನಂದು ಒಂದು ದಿನ ನಮ್ಮ ಆರುಷಿ ಜೊತೆ ಅಥವಾ ನಮ್ಮ ಮಮ್ಮಿ ಪಪ್ಪ ಜೊತೆ. ಸೊ ರಾತ್ರಿ ಆಗೈತಿ, ಹಾಸಿಗೆ ಎಲ್ಲ ಹಾಸಿವಿ, ಆದರೂ ಇವ್ರಿಗೆ ನಿದ್ದೆ ಬರವಲ್ದ. ಈಗ ಇವ್ನು ಯೋಗಾಸನ ಮಾಡತನ, ಲೈಕ್ ಮೆಡಿಟೇಷನ್, ನಾವು ಓಂ ನಮಃ ಶಿವಾಯ ಅನ್ಕೊಂತ. ಅಷ್ಟೊತ್ತಿಗೆ ನಮ್ಮ ತಮ್ಮ ಒಂದು ಸ್ವೀಟ್ ತಂದ. ಲೈಕ್ ಸ್ಕೂಲ್ ಡೇಸ್ನ್ಯಾಗ ಅದು ನಾವು ಭಾಳ ತಿಂತಿದ್ವಿ. ಅದನ್ನ ನೋಡಿದ ತಕ್ಷಣ ಫುಲ್ ಒಂಥರ ಮಜಾ ಅನ್ನಿಸ್ಬಿಡ್ತ. ಲೈಕ್ ನಮ್ದು ಹಳೆ ಕಾಲದ ನೆನಪುಗಳು ಬಂದಂಗೆ ಆಗ್ಬಿಡ್ತ. ನಮ್ಮ ಪಪ್ಪ ಇದನ್ನು ಭಾಳ ಅಂದ್ರೆ ಭಾಳ ತರ್ತಿದ್ರು. ಸೊ ನೋಡಾತಿರಲ್ಲ, ನೀವು ಇದನ್ನು ಲೈಫ್ ಒಳಗೆ ತಿಂದ ತಿಂದಿರ್ತೀರಿ. ಸೊ ಇದನ್ನ ನೋಡಿ ರಾತ್ರಿ ಇದನ್ನು ತಿಂದು ಊಟ ಗಿಟ ಮುಗ್ದೈತೆ, ಐಸ್ ಕ್ರೀಮ್ ಎಲ್ಲ ತಿಂದು ಆದ್ಮ್ಯಾಗು ಮತ್ತೆ ಇದನ್ನು ತಿಂದು ಮಕ್ಕೊಂಡ್ವಿ, ಫುಲ್ ಖುಷಿ ಆಗ್ಬಿಡ್ತ. ಸೊ ನಿಮಗೆ ನಂದು ಈ ವಿಡಿಯೋ ಇಷ್ಟ ಆಗೈತೆ ಅನ್ಕೋತೀನಿ. ಇಷ್ಟ ಆದ್ರೆ ಪ್ಲೀಸ್ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿರಿ. ಇಷ್ಟಿತ್ತ ನನ್ನ ಒಂದು ದಿನ ಮನೆಯೊಳಗೆ. ಸೊ ಮತ್ತೆ ಮುಂದೆ ಸಿಗ್ತೀನಿ, ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.